ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್
ನಮ್ಮ ಸಿದ್ದರಾಮಯ್ಯನವರು ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಟುಕೊಟ್ಟು.
ಒಂದು ಶಾರ್ಟ್ ಟರ್ಮ್ ಯುದ್ಧವನ್ನು, ಒಂದು ಸಣ್ಣ ಯುದ್ಧವನ್ನು ಗೆಲ್ಲಲಿಕ್ಕೆ ಹೋಗಿ ದೊಡ್ಡ ಯುದ್ಧವನ್ನು ಸೋತಿದ್ದಾರೆ. ಒಂದು ಲಾಂಗ್ ಟರ್ಮ್ ವಾರ್ನ ಅವರು ಸ್ವತಃ ಸ್ವಯಂಕೃತ ಅಪರಾಧದ ರೀತಿಯಲ್ಲಿ ಸೋತಿದ್ದಾರೆ. ಅದು ಹೇಗೆ ಅಂತ ನಾನು ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ನೋಡಿ, ಇದೇ ಡಿ ಕೆ ಶಿವಕುಮಾರ್ ಅವರು ಕೆಲವು ಸಂದರ್ಭಗಳಲ್ಲಿ ಬಹಳ ಮೆಚ್ಯೂರ್ಡ್ ಆಗಿ ಪ್ಲಾನ್ ಆಫ್ ಆ್ಯಕ್ಷನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಪೊಲಿಟಿಕಲ್ ಪ್ಲಾನ್ನ. ಆದರೆ ಈ ಬಾರಿ ಅವರು ಎಡವಿದ್ದಾರೆ. ಸ್ವಾಮೀಜಿಗಳ ಬಾಯಲ್ಲಿ ಹೇಳಿಸಿದಂಥ ಒಂದು ಹೇಳಿಕೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ಗೆ ದೊಡ್ಡ ಮಟ್ಟದಲ್ಲಿ ಬೂಮ್ರ್ಯಾಂಗ್ ಆಗುವಂಥದ್ದಿದೆ. ಏನು ಹೇಳಿದ್ರು ಇವತ್ತು ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರ ಸ್ವಾಮೀಜಿ ಹೇಳಿದ್ದೇನು? ಅವ್ರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವ್ರನ್ನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡಬೇಕು, ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಅದು ಸಾಧ್ಯ, ಬೇರೆ ಎಲ್ಲರೂ ಕೂಡ ಮುಖ್ಯಮಂತ್ರಿ ಪಟ್ಟದ ಸ್ವಾದವನ್ನು ನೋಡಿದ್ದಾರೆ, ಆದರೆ ಡಿ ಕೆ ಶಿವಕುಮಾರ್ ಆ ಸ್ವಾದವನ್ನು ನೋಡಿಲ್ಲ. ಸೊ ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿ ಪಟ್ಟವನ್ನು ಡಿ ಕೆ ಶಿವಕುಮಾರ್ಗೆ ಬಿಟ್ಟು ಕೊಡಬೇಕು ಅಂತ ಹೇಳಿದ್ರು. ಒಬ್ಬರು ಸ್ವಾಮೀಜಿಯ ಬಾಯಲ್ಲಿ ಇದನ್ನು ಹೇಳಿಸುವ ಮೂಲಕ ಡಿ ಕೆ ಶಿವಕುಮಾರ್ ಸದ್ಯಕ್ಕೆ ಒಂದು ತಂತ್ರಗಾರಿಕೆ ಮಾಡಿದ್ದೇನೆ, ತಂತ್ರಗಾರಿಕೆಯಲ್ಲಿ ಗೆದ್ದಿದ್ದೇನೆ, ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೇನೆ, ಒಂದು ಪ್ರಬಲವಾದ ದಾಳ ಉರುಳಿಸಿದ್ದೇನೆ ಅಂತ ಅಂದ್ಕೊಂಡಿರ್ಬೋದು. ಈಗ ಸದ್ಯಕ್ಕೆ ಅವರು ಒಂದು ಸಣ್ಣ ಗೆಲುವನ್ನು ಕಾಣಬಹುದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಈಗೇನು ಹೈಕಮಾಂಡ್ ಲೆವೆಲ್ಲಿ ಸಂಪುಟ ಪುನರ್ರಚನೆ ವಿಚಾರವಾಗಿ ಅಲ್ಲಿ ಇಶ್ಯೂಸ್ ಬರುತ್ತೆ, ವಾಕ್ಸಮರಗಳು ನಡೆಯುತ್ತೆ. ಈ ಎಲ್ಲ ಸಂದರ್ಭದಲ್ಲಿ ಸ್ವಾಮೀಜಿ ಒಬ್ಬರು ಒಕ್ಕಲಿಗ ಮುಖ್ಯಮಂತ್ರಿ ಆಗಲಿ, ಅದರಲ್ಲೂ ಡಿ ಕೆ ಶಿವಕುಮಾರ್ ಹೆಸರನ್ನ ಹೇಳಿ D K Shivakumar C M ಆಗಲಿ ಅಂತ ಹೇಳಿರೋದಿದೆಯಲ್ಲ, ಸಹಜವಾಗಿ ಹೈಕಮಾಂಡ್ ಲೆವೆಲ್ಲಿ ಇದು ಚರ್ಚೆಗೆ ಬರುತ್ತೆ. ಇದು ಸಿದ್ದರಾಮಯ್ಯವ್ರಿಗೂ ಅರ್ಥ ಆಗಿದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಏನಂದ್ರು, ಅವರು ಬಹಳ ಮೆಚ್ಯೂರ್ಡ್ ಆಗಿ ರಿಯಾಕ್ಟ್ ಮಾಡಿದ್ರು. ಏನಂದ್ರು ಅವರು, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ಪಾರ್ಟಿ ಅಂತ ಹೇಳಿದ್ರು. ಅಂದರೆ ನಾನು ಮಾಡ್ತೀನಿ ಅಂತಲೂ ಹೇಳಿಲ್ಲ, ನಾನು ಮಾಡಲ್ಲ ಅಂತಲೂ ಹೇಳಿಲ್ಲ, ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂದರು. ನಾಳೆ ಡಿ ಕೆ ಶಿವಕುಮಾರ್ ಆದರೂ ಆಗದೇ ಇದ್ರು ನನಗೆ ಸಂಬಂಧವೇ ಇಲ್ಲ ಅಂತ ಹೇಳ್ಬಿಟ್ರು ಅವರು. ನೋಡಿ, ಇದು ಯಾಕೆ ಹಿಂಗೆ ಹೇಳಿದ್ರು ಅನ್ನೋದು ಮುಂದೆ ನಿಮ್ಗೆ ಅರ್ಥ ಆಗುತ್ತೆ. ಯಾವತ್ತು ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತಲ್ಲ ಅವತ್ತು ನಿಮ್ಗೆ ಅರ್ಥ ಆಗೇ ಆಗುತ್ತೆ ಯಾಕೆ ಸಿದ್ದರಾಮಯ್ಯನವರು ನನಗೂ ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಕ್ಕೂ ಸಂಬಂಧ ಇಲ್ಲ, ಡಿ ಕೆ ಶಿವಕುಮಾರ್ನ ಸಿ ಎಂ ಮಾಡೋದಾಗ್ಲಿ ಅಥವಾ ಸಿ ಎಂ ಮಾಡದೇ ಇರೋದಾಗ್ಲಿ ನನಗೆ ಸಂಬಂಧ ಇಲ್ಲ ಅಂತ ಯಾಕೆ ಹೇಳಿದ್ರು ನಿಮ್ಗೆ ಗೊತ್ತಾಗೇ ಗೊತ್ತಾಗುತ್ತೆ. ಯಾಕಂದರೆ ನೋಡಿ, ನನಗೆ ಸಂಬಂಧ ಇಲ್ಲ ಅಂದರೆ ನಾಳೆ D K Shivakumar C M ಆಗಲಿಲ್ಲ ಅಂದರೆ ಸಿದ್ದರಾಮಯ್ಯ ಮಾಡಲಿಲ್ಲ ಅಂತ ಆಗಬಾರ್ದು, ಒಕ್ಕಲಿಗರು ಸಿದ್ದರಾಮಯ್ಯನವರ ವಿರುದ್ಧ ಸಿಡಿದೇಳಬಾರ್ದು. ಅದಕ್ಕವರು ಒಂದು ಆ್ಯಂಟಿಸಿಪೇಟರಿ ಬೇಲ್ ಇವತ್ತೇ ತಗೊಂಡ್ಬಿಟ್ರು. ಯಾಕಂದರೆ ಅವ್ರಿಗೆ ಗೊತ್ತು ಮುಂದೆ ಏನಾಗುತ್ತೆ ಅಂತೇಳಿ, ಏನು ಮಾಡಬೇಕು ಅನ್ನೋದನ್ನು ಅವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ಲಿಗೆ. ಸೊ ಈಗ ಡಿ ಕೆ ಶಿವಕುಮಾರ್ ಮಾಡಿರುವಂಥ ತಪ್ಪೇನು ಹಾಗಾದರೆ? ನೋಡಿ, ಚಂದ್ರಶೇಖರ ಸ್ವಾಮೀಜಿಗಳು, ಸಿ ನಿರ್ಮಲಾನಂದ ಶ್ರೀಗಳಿದ್ರಲ್ಲಿ, ನಂಜಾವಧೂತ ಶ್ರೀಗಳಿದ್ರು. ಆದರೆ ಚಂದ್ರಶೇಖರ ಸ್ವಾಮೀಜಿಗಳ ಬಾಯಲ್ಲೇ ಈ ಮಾತು ಬಂತು. ಯಾಕೆ ಬಂತು?
ಏನು ಅವರೇ ಸ್ವಯಂ ಪ್ರೇರಿತವಾಗಿ ಹೇಳ್ಬಿಟ್ರಾ? ಸಿ, ರಾಜಕಾರಣದ ಕಾಮನ್ ಸೆನ್ಸ್ ಇರೋರಿಗೆ ಎಲ್ರಿಗೂ ಅರ್ಥ ಆಗುತ್ತೆ ಯಾರ ಬಾಯಲ್ಲಿ ಯಾವ ಮಾತು ಯಾವ ಸಂದರ್ಭದಲ್ಲಿ ಯಾವ ರೂಪದಲ್ಲಿ ಯಾವ ಕಾರಣಕ್ಕಾಗಿ ಬಂದಿರುತ್ತೆ. ಯಾರಾದರೂ ಅರ್ಥ ಮಾಡ್ಕೊಳ್ಬೋದು. ಅದೇನೋ ರಾಕೆಟ್ ಸೈನ್ಸ್ ಅಲ್ಲ. ಇವತ್ತಾದದ್ದು ಅದೇ. ನೋಡಿ, ಏನು ನಡೀತಾ ಇತ್ತು ಕಳೆದ ಒಂದು ವಾರದಿಂದ. ಹೆಚ್ಚುವರಿ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿಸಬೇಕು ಅನ್ನುವಂಥ ಧ್ವನಿ ಸಿದ್ದರಾಮಯ್ಯನವರ ಕ್ಯಾಂಪಿಂದ, ಅದು ಜಮೀರ್ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಪುಂಖಾನುಪುಂಖವಾಗಿ ಹೇಳಿಕೆ ಕೊಡ್ತಾನೆ ಇದ್ರು. ಈ ಕಡೆ ಡಿ ಕೆ ಶಿವಕುಮಾರ್ ಅವ್ರ ಟೀಮಿಂದ ಅದಕ್ಕೆ ಕೌಂಟ್ರ್ ಕೂಡ ಬರ್ತಾ ಇತ್ತು. ಎಚ್ ಸಿ ಬಾಲಕೃಷ್ಣ ಅವರು ಯಾವ ರೀತಿ ಕೌಂಟ್ರ್ ಕೊಟ್ಟರು ಅಂತ ನೀವು ನೋಡಿದ್ರಿ, ಬಸವರಾಜ್ ಶಿವಗಂಗಾ ಕೌಂಟರ್ ಕೊಟ್ಟಿದ್ದನ್ನು ನೋಡಿದ್ರಿ. ಇದೆಲ್ಲ ನಡೀತಾ ಇರುವಾಗ ಡಿ ಕೆ ಶಿವಕುಮಾರ್ ಅವರ ಶಿಷ್ಯ ಅಂತ ಗುರುತಿಸಿಕೊಂಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಹೆಸರಿನಲ್ಲೇ ಶಾಸಕನಾಗಿ ಪ್ರಮಾಣ ವಚನ ಸ್ವೀಕರಿಸಿದಂತಹ ಬಸವರಾಜ ಶಿವಗಂಗಾ ಹೇಳಿಕೆ ಕೊಟ್ಟರು. ಏನಂತ ಹೇಳಿಕೆ ಕೊಟ್ಟರು? ಮೊದಲು ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಿ, ಆಮೇಲೆ ಬೇಕಾದ್ರೆ ನೀವು ಡಜನ್ ಡಿ ಸಿ ಎಂ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅವರು. ಇವತ್ತು ಸ್ವಾಮೀಜಿಗಳು ಹೇಳ್ತಾರೆ ಡಿ ಕೆ ಶಿವಕುಮಾರ್ನ ಸಿ ಎಂ ಮಾಡಿ ಸಿದ್ದರಾಮಯ್ಯನವರೇ ಅಂತ. ಸಿದ್ದರಾಮಯ್ಯನವರು ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗದಷ್ಟು ದಡ್ಡರೇನಲ್ಲ. ಈಗ ಹೈಕಮಾಂಡ್ ಲೆವೆಲ್ಲೂ ಚರ್ಚೆ ಆಗುತ್ತೆ. ಹೈಕಮಾಂಡ್ ಲೆವೆಲಲ್ಲೂ ಕೂಡ ಹೆಚ್ಚುವರಿ ಡಿ ಸಿ ಎಂ ಹುದ್ದೆಯ ಸೃಷ್ಟಿಯ ವಿಚಾರ ಬರ್ತಾ ಇದ್ದಾಗೆ ಆ ಕಡೆ D K Shivakumar C M ಬದಲಾವಣೆ ಆಗಬೇಕು ಅನ್ನುವಂಥ ಧ್ವನಿ ಎದ್ದಿದೆ. ಸ್ವಾಮೀಜಿಗಳು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ ಅಂಥೇಳಿ ಅವರು ದಾಳ ಉರುಳಿಸ್ತಾರೆ. ಈಗ ಸದ್ಯಕ್ಕೆ ಹೆಚ್ಚುವರಿ ಡಿ ಸಿ ಎಂ ಆಗೋದನ್ನ ಅವ್ರು ತಡೆಯುವಂಥ ಪ್ರಯತ್ನದ ಭಾಗವಾಗಿ ಈ ದಾಳ ಉರುಳಿಸಿದ್ದಾರೆ. ಅಲ್ಲೂ ಕೂಡ ಅದನ್ನೇ ಮಾಡ್ತಾರೆ. ಆದರೆ ಇವತ್ತೇನೋ ಆಗ್ಬೋದು, ಬಹುಶಃ ಡಿ ಕೆ ಶಿವಕುಮಾರ್ ಕೈ ಮೇಲಾದರೂ ಆಶ್ಚರ್ಯ ಇಲ್ಲ. ಆದರೆ ಲಾಂಗ್ ಟರ್ಮಲ್ಲಿ ಯಾವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟು ಕೊಡುವಂತಹ ಸಂದರ್ಭ ಬರುತ್ತಲ್ಲ, ಆಗ ಇದೇ ಅವರಿಗೆ ಬೂಮ್ರ್ಯಾಂಗ್ ಆಗುತ್ತೆ. ಡಿ ಕೆ ಶಿವಕುಮಾರ್ ಅವರಿಗೆ ಇದೇ ತಿರುಗುಬಾಣ ಆಗುತ್ತೆ. ನೆನ್ಪಿಟ್ಕೊಳ್ಳಿ ನಾ ಹೇಳಿದ್ದನ್ನ, ಹಿಂಗೆ ಆಗುತ್ತೆ ನೋಡಿ. ಇವತ್ತಿಂದಿದೆಯಲ್ಲ ನೋಡಿ, ಸ್ವಾಮೀಜಿಗಳು ಏನು ಹೇಳಿದ್ರಲ್ಲಿ, ಸಿದ್ದರಾಮಯ್ಯನವರು ಮನಸ್ಸು ಮಾಡದೇ ಇದ್ರೆ D K Shivakumar C M ಆಗಲ್ಲ ಅಂದರು. ಆ ಸತ್ಯ ಅರಿತಿರುವಂತಹ ಡಿ ಕೆ ಶಿವಕುಮಾರ್ ಅವರು ಇವತ್ತು ಈ ದಾಳ ಉರುಳಿಸಲೇಬಾರ್ದಿತ್ತು. ಒಂದು ಸಣ್ಣ ಯುದ್ಧವನ್ನು ಸೋತರು ಸರಿ, ದೊಡ್ಡ ಯುದ್ಧವನ್ನು ಗೆಲ್ಲುವತ್ತ ಅವರ ಚಿತ್ತ ಇರಬೇಕಿತ್ತು. ನೋಡಿ, ನಿಮಗೆ ನೆಟ್ ಮಾಡ್ಕೊಡ್ತೀನಿ. ನಾ ಹೇಳಿದೆ, ಕೆಲವು ಬಾರಿ ಡಿ ಕೆ ಶಿವಕುಮಾರ್ ಅವರು ತುಂಬ ಮೆಚ್ಯೂರ್ಡ್ ಆಗಿ ಪ್ಲಾನ್ ಮಾಡ್ತಾರೆ ಮತ್ತು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ. ಮೈಸೂರು ಮೇಯರ್ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಅಲ್ಲಿ ತನ್ವೀರ್ ಸೇಠ್ ಅವ್ರನ್ನ ಧಾಳವಾಗಿ ಬಳಸಿ ಒಂದು ತಪ್ಪು ಮಾಡಿದ್ರು. ಜೆ ಡಿ ಎಸ್ ಜೊತೆ ಕೈ ಜೋಡಿಸಿದ್ದೇನು ಮಾಡಿದ್ರು, ಅದು ಬಹಳ ದೊಡ್ಡ ತಪ್ಪಾಗಿತ್ತು. ಆಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ತು. ಡಿ ಕೆ ಶಿವಕುಮಾರ್ ಅವರಿಗೆ ಚಾಟಿ ಬೀಸಿದ್ರು. ಡಿ ಕೆ ಶಿವಕುಮಾರ್ ಅವ್ರಿಗೆ ಅರ್ಥ ಆಯಿತು, ನಾನು ಮುಂದೆ ರಾಜಕಾರಣದಲ್ಲಿ ಏನಾದರೂ ಒಂದು ಸ್ಥಾನಮಾನವನ್ನು ಕಾಣಬೇಕು, ಸರ್ಕಾರದಲ್ಲಿ ಪ್ರಮುಖ ಸ್ಥಾನದಲ್ಲಿ ಇರಬೇಕು ಅನ್ನೋದಾದರೆ ಸಿದ್ದರಾಮಯ್ಯನವರ ಆಶೀರ್ವಾದ ಬೇಕು. ಈಗಲೇ ನಾನು ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡ್ರೆ ನನ್ನ ರಾಜಕೀಯಕ್ಕೆ ಕೊಡಲಿ ಪೆಟ್ಟು ಬೀಳುತ್ತೆ, ಹೈಕಮಾಂಡ್ ಇದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೆ ತಡ ಸಿದ್ದರಾಮಯ್ಯನವರು ಕೆ ಪಿ ಸಿ ಸಿ ಒಳಗೆ ಕಾಲಿಡ್ತಾ ಇದ್ದ ಹಾಗೆ ಡಿ ಕೆ ಶಿವಕುಮಾರ್ ಹೋಗಿ ಸಿದ್ದರಾಮಯ್ಯನವರು ಕಾಲಿಡ್ಕೊಂಡ್ರು, ಅಕ್ಷರಶಃ ಕಾಲಿಟ್ಕೊಂಡ್ರು, ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡ್ರು. ಇದು ನಡೆದ ಘಟನೆ, ನಾನು ಪ್ರತ್ಯಕ್ಷ ಸಾಕ್ಷಿ. ಹೀಗಿರುವಾಗ ಡಿ ಕೆ ಶಿವಕುಮಾರ್ ಅವರು ಇವತ್ತು ಈ ಡಿ ಸಿ ಎಂ ಯುದ್ಧ ನಡೆಯುವಾಗ ಸಿದ್ದರಾಮಯ್ಯನವರಿಗೆ ಈ ರೀತಿ ಒಂದು ಟಕ್ಕರ್ ಕೊಟ್ಟದಿದೆಯಲ್ಲ, ಖಂಡಿತವಾಗಿಯೂ ಲಾಂಗ್ ಟರ್ಮಲ್ಲಿ ಅವರಿಗೆ ಇದು ಮೈನಸ್ ಆಗುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಅವರ ಮುಖ್ಯಮಂತ್ರಿ ಪಟ್ಟದ ಮಹತ್ವಾಕಾಂಕ್ಷೆ ಏನಿದೆಯಲ್ಲ ಅದಕ್ಕೆ ಒಂದು ಕೊಡಲಿ ಪೆಟ್ಟು ಬಿದ್ದಿದೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ. ಬಹುಶಃ ಡಿ ಕೆ ಶಿವಕುಮಾರ್ ಅವರು ಇವತ್ತಿಗೆ ಖುಷಿ ಆಗ್ಬೋದು, ಅವರು ಇವತ್ತು ಗೆಲ್ಲಬಹುದು ಅವರು. ನಾನು ಹೇಳ್ತೀನಲ್ಲ, ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಡಿ ಸಿ ಎಂ ಆಗಬಾರ್ದು ಅನ್ನೋದಿದೆ ಅವ್ರ ತಲೆಯಲ್ಲಿ. ಹಾಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಅದನ್ನು ಕೂಡ ಬಿಟ್ಕೊಡ್ಲಿಕ್ಕೆ ಅವರಿಗೆ ಅಷ್ಟು ಮನಸ್ಸಿಲ್ಲ. ಹಾಗೊಂದು ವೇಳೆ ಆಗೋದಿದ್ರು ಯಾರಾಗಬೇಕು ಅನ್ನೋ ವಿಚಾರವಾಗಿ ಅವ್ರದ್ದೇ ಆದ ರಿಸರ್ವೇಷನ್ಸ್ ಇದೆ. ಈ ಎಲ್ಲ ಸಂದರ್ಭದಲ್ಲಿ ಇಷ್ಟೆಲ್ಲ ತಲೆಯಿಟ್ಕೊಂಡಿರುವಂಥ ಡಿ ಕೆ ಶಿವಕುಮಾರ್ ನಾಳೆ ಮುಖ್ಯಮಂತ್ರಿ ಆಗಬೇಕು ಅಂತ ಗುರಿ ಇಟ್ಕೊಂಡಿರುವಂಥ ಡಿ ಕೆ ಶಿವಕುಮಾರ್ ಇವತ್ತು ಒಂದು ಸಣ್ಣ ತಪ್ಪು, ಒಂದು ಹೇಳಿಕೆ, ಈ ಒಂದು ಹೇಳಿಕೆ ಇದೆಯಲ್ಲ, ಅವರದನ್ನ ಡಿಸೋನ್ ಮಾಡ್ಬೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬೋದು,
ಸ್ವಾಮೀಜಿ ಅವರು ಹೇಳಿರೋದ್ರ ಬಗ್ಗೆ, ನಿಮ್ ಪರವಾಗಿ ಮಾತಾಡಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಈ ಸ್ವಾಮೀಜಿಯವರು ಅವರು ಉತ್ಸಾಹದಿಂದ ಹೇಳ್ತಾರೆ, ಅದೆಲ್ಲ ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದ್ರ ಅರ್ಥ ಇಲ್ಲ. ರಾಜಕಾರಣದಲ್ಲಿ ಕೆಲವೆಲ್ಲ ಮಧ್ಯ ಮಧ್ಯೆ ಕೆಲವರು ಅಭಿಮಾನಿಗಳು ಪೂರ್ವಕವಾಗಿ ಮಾತಾಡಿರ್ತಾರೆ. ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತದೋ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ.
ಡಿಸೋನ್ ಮಾಡ್ಬೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಬಟ್ ಸಿದ್ದರಾಮಯ್ಯನಂತಹ ಸೀಸನ್ಡ್ ಪೊಲಿಟಿಷಿಯನ್ಸ್ಗೆ ಇದು ಅರ್ಥ ಆಗದೇ ಇರೋಲ್ಲ, ಖಂಡಿತವಾಗಿಯೂ ಅವರಿಗೆ ಅರ್ಥ ಆಗಿರುತ್ತೆ. ಹಾಗೂ ಅವರು ಈಗಲ್ಲ ಮುಂದೆ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡ್ತಾರೆ ಹಾಗೂ ಡಿ ಕೆ ಶಿವಕುಮಾರ್ ಅದನ್ನ ಎದುರಿಸಲೇಬೇಕಾಗುತ್ತೆ, ಇದು ಅನಿವಾರ್ಯ. ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗಲಿ ಅನ್ನುವಂತಹ ಚಂದ್ರಶೇಖರ ಸ್ವಾಮೀಜಿಯವರ ಹೇಳಿಕೆಯ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ ಅಂತ ನಿಮಗೆ ಅನ್ಸುತ್ತಾ? ಇಲ್ಲ ಸ್ವತಃ ಸ್ವಾಮೀಜಿಗಳೇ ಸ್ವಯಂ ಪ್ರೇರಿತವಾಗಿ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಒಲವು ಉಕ್ಕಿ ಆ ಹೇಳಿಕೆಯನ್ನು ಹೇಳಿದ್ದಾರೆ ಅನ್ಸುತ್ತಾ? ಇದು ರಾಜಕೀಯ ತಂತ್ರಗಾರಿಕೆ ಅಲ್ವಾ? ಹಾಗೆ ಡಿ ಕೆ ಶಿವಕುಮಾರ್ ಅವರು ಈ ಹೇಳಿಕೆಯನ್ನು ಕೊಡಿಸಿದ್ದೇ ಆದರೆ ಅದು ಅವರಿಗೆ ಬೂಮ್ರ್ಯಾಂಗ್ ಆಗೋದಿಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.